ನಮಸ್ಕಾರ, ನಾನು ನಿಮ್ಮ Savitha. Welcome to Savithanisu YouTube channel. ನಾನು ಇವತ್ತಿನ ದಿವಸ ಒಂದು ತಿಂಡಿನ ಪ್ರಿಪೇರ್ ಮಾಡೋಣ ಅಂತ ಇದ್ದೀನಿ, ಬೆಳಗಿನ ತಿಂಡಿಗೆ. ಅದು ಏನಪ್ಪ ಅಂತ ಹೇಳಿದರೆ Kharabath ಮಾಡೋಣ ಅಂತ ಇದ್ದೀನಿ. ಅದು ಯಾವ ಥರ ಹೆಂಗೆ ಮಾಡೋದು, ಅದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಯೂಸ್ ಮಾಡ್ತೀನಿ ನಾನು ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ನೋಡೋಣ ಏನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ತೊಗೊಂಡಿದ್ದೀನಿ ಅಂತೇಳಿ ತೋರಿಸ್ತೀನಿ ನಿಮಗೆ. ನಾನು ಖಾರಬಾತಿಗೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತೇಳಿ ನೋಡೋಣ ಬನ್ನಿ. ನಾನೀಗ ಖಾರಬಾತಿಗೆ ಒಂದು 1/4 kg ಅಷ್ಟು ನಾನು ಚಿರೋಟಿ ರವೆ ಅಥವಾ ಬೆಂಗಳೂರು ರವೆ ಆ ಥರ ತೊಗೊಂಡಿದ್ದೀನಿ. ಇಲ್ಲದೇ ಇರೋರು ಬನ್ಸಿ ರವೆ ಬರುತ್ತಲ್ಲ ಉಪ್ಪಿಟ್ಟು ಮಾಡೋದು, ಆ ರವೆಲ್ಲೂ ಕೂಡ ಮಾಡ್ಕೋಬೋದು. ಅದಕ್ಕೆ ನಾನು ಒಂದು 3 ಚಿಕ್ಕದಾಗಿರೋ ಆನಿಯನನ್ನು ಕಟ್ ಮಾಡ್ಕೊಂಡಿದ್ದೀನಿ, ಒಂದು 10 ಬೀನ್ಸನ್ನು ಕಟ್ ಮಾಡ್ಕೊಂಡಿದ್ದೀನಿ, ಒಂದು 2 ಕ್ಯಾರೆಟನ್ನು ಕಟ್ ಮಾಡ್ಕೊಂಡಿದ್ದೀನಿ, ಒಂದು 3 ಹಸಿಮೆಣ್ಸಿನ್ಕಾಯಿ ರುಚಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಒಂದು 3 ಟೊಮೆಟೊನೂ ಕೂಡ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ 1 ಇಂಚಷ್ಟು ಶುಂಠಿನ ನಾನು ತುರಿದು ಇಟ್ಕೊಂಡಿದ್ದೀನಿ. ಹಾಗೆಯೇ 1 ಟೇಬಲ್ ಸ್ಪೂನು ಉದ್ದಿನಬೇಳೆ, 1 ಟೇಬಲ್ ಸ್ಪೂನ್ ಕಡಲೆಬೇಳೆ ಕೂಡ ನಾನು ತಗೊಂಡಿದ್ದೀನಿ. ಹಾಗೆ ವಾಂಗಿಬಾತ್ ಪೌಡ್ರನ್ನು ಕೂಡ 1 ಸ್ಪೂನ್ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ 1 ಚಮಚ ಅಚ್ಚ ಖಾರದ ಪುಡಿಯನ್ನು ತೊಗೊಂಡಿದ್ದೀನಿ. ಹಾಗೆಯೇ ಒಗ್ಗರಣೆಗೆ ನಾನು ಸಾಸಿವೆ, ಜೀರಿಗೆ, ಹಾಗೆ ಗೋಡಂಬಿ ತೊಗೊಂಡಿದ್ದೀನಿ ಒಂದು 7-8 ಪೀಸು. ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ, ಅರಿಶಿನ ತೊಗೊಂಡಿದ್ದೀನಿ. ಒಗ್ಗರಣೆ ನಾನು ಕರ್ಬೇವಿನ ಸೊಪ್ಪು ಕೂಡ ತೊಗೊಂಡಿದ್ದೀನಿ. ನಾನು ಇಷ್ಟನ್ನೆಲ್ಲ ಯೂಸ್ ಮಾಡಿಕೊಂಡು ನಾನು ಖಾರಬಾತನ್ನು ಮಾಡ್ತೀನಿ. ಆಲ್ರೆಡಿ ನಾನು ರವೆನ 4-5 ಟೇಬಲ್ ಸ್ಪೂನು ಎಣ್ಣೆನ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಇದನ್ನು ನಾನು ಒಂದು ಬೌಲಿಗೆ ಎತ್ಕೊಂಡು ಬನ್ನಿ ಇವಾಗ ಇದಕ್ಕೆ ಒಗ್ಗರಣೆ ಮಾಡೋಣ. ಒಂದು 6-7 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹೆಚ್ಚಿಗೆನೇ ಇರಬೇಕು. ಹಾಗೆಯೇ 1 ಚಮಚ ಸಾಸಿವೆ ಕೂಡ ಹಾಕ್ತಾಯಿದ್ದೀನಿ. ಹಾಗೆಯೇ ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆನೂ ಕೂಡ ಸೇರಿಸ್ತಾ ಇದ್ದೀನಿ. ಜೊತೆಗೆ ನಾನು ಕರ್ಬೇವಿನ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಹಾಗೆಯೇ ರುಚಿಗೆ ಒಂದು 3 ಮೆಣಸಿನ್ಕಾಯಿ ತೊಗೊಂಡಿದ್ದೆ. ಒಬ್ಬೊಬ್ಬರೇ ಆದರೆ ಟೀ ಕುಡಿಯೋ ಲೋಟದಲ್ಲಿ 1 ಲೋಟ ರವೆ ಆದರೆ ಸಾಕು. ಒಂದು ಹಸಿಮೆಣ್ಸಿನ್ಕಾಯಿ ರುಚಿಗೆ ಹಾಕ್ಕೊಳ್ರಿ. ನಾನು ಏನು ಮಾಡ್ತಾಯಿದ್ದೀನೋ ಅದರಲ್ಲಿ ಕಾಲು ಭಾಗದಷ್ಟನ್ನು ಯೂಸ್ ಮಾಡಿಕೊಂಡು ಒಬ್ಬರಿಗೆ ಮಾಡ್ಕೊಳ್ರಿ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಲಾಸ್ಟ್ ಗಾರ್ನಿಷಿಗೆ ಒಂದು ಸ್ವಲ್ಪ ತುಪ್ಪ ಹಾಕಬೇಕಾಗುತ್ತೆ. ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ಫ್ರೈ ಆಗಲಿ.
ಹಾಗೆಯೇ ಸ್ವಲ್ಪ ಗೋಡಂಬಿ ತಗೊಂಡಿದ್ನಲ್ಲ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇವಾಗ ಆನಿಯನ್ ಹಾಕ್ತೀನಿ. ಸ್ವಲ್ಪ ಬಾಡಲಿ ಇದು. ಇವಾಗ ಕ್ಯಾರೆಟು ಬೀನ್ಸ್ ಕೂಡ ಹಾಕಿ ಸ್ವಲ್ಪ ಬಾಡಿಸ್ಕೊತೀನಿ. ಇದನ್ನು ಯಾಕೆ Kharabath ತೋರಿಸ್ತಾ ಇದ್ದೀನಿ ಅಂತ ಹೇಳಿದರೆ, ನನ್ನ ಪರಿಚಯದವರೊಬ್ಬರು, ನಾನು ಒಬ್ಬನೇ ಇರುವಾಗ, ಮನೇಲಿ ಹೆಣ್ಮಕ್ಳು ಇಲ್ಲದೆ ಇರುವಾಗ ನಾನು Kharabath ಮಾಡ್ಕೋಬೇಕು, ಹೇಗೆ ತೋರ್ಸವ ಅಂತ ಹೇಳಿ ನನಗೆ ಮೆಸೇಜ್ ಹಾಕಿದ್ರು. ಅವ್ರಿಗೋಸ್ಕರ ನಾನು ಒಬ್ಬರಿಗೆ ಮಾಡಿದರೆ ಟೈಮು ನನಗೆ ಸೇವ್ ಆಗಲ್ಲ ಬೆಳಗ್ಗೆ, ಹಂಗಾಗಿ ನಾನು 4 ಜನಕ್ಕೆ ತೋರಿಸ್ತಾ ಇದ್ದೀನಿ. ಹಂಗಾಗಿ ಒಬ್ಬರಿಗೆ ಎಷ್ಟು ಮಾಡ್ಕೋಬೇಕು ಅಂತಲೂ ಹೇಳಿದ್ದೀನಿ. ಅವರ ಆಸೆ ಮೇರೆಗೆ ನಾನಿವತ್ತು ಖಾರಬಾತನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಟೊಮೆಟೊ ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಡೀಪಾಗಿ ಫ್ರೈ ಮಾಡ್ಕೊಳ್ಳೋಣ ಇದನ್ನೆಲ್ಲ. ಸ್ವಲ್ಪ ಸಾಲ್ಟನ್ನು ಸೇರಿಸಿನೇ ಮಾಡ್ಕೊಳ್ಳೋಣ. ಎಲ್ಲ ತರಕಾರಿ ಎಲ್ಲ ಉಪ್ಪನ್ನು ತಿನ್ಕೊಳ್ಳಿ. ಸ್ವಲ್ಪ ಹಾಕ್ತೀನಿ, ನಂತರ ಸ್ವಲ್ಪ ಹಾಕ್ತೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು, ನಿಮಗೆ ಎಷ್ಟು ನಿಮಗೆ ಅಭ್ಯಾಸ ಇದೆಯೋ ಅಷ್ಟನ್ನು ನೀವು ಸಾಲ್ಟನ್ನು ಯೂಸ್ ಮಾಡ್ಕೊಳ್ಳಿ. ಸ್ವಲ್ಪ ಡೀಪ್ ಫ್ರೈ ಆಗಲಿ ಇದು. ಲಿಡ್ಡನ್ನು ಕ್ಲೋಸ್ ಮಾಡ್ತೀನಿ ಒಂದು ಸ್ವಲ್ಪ. ಬನ್ನಿ ಇವಾಗ ಇದಕ್ಕೆ ಒಂದು ಚಮಚ ಅರಿಶಿನ ಸೇರಿಸೋಣ. ಹಾಗೆಯೇ ಶುಂಠಿ ಕೂಡ ಹಾಕೋಣ. ಒಂದ್ಸರಿ ಫ್ರೈ ಮಾಡೋಣ ಅದನ್ನು. ನೆಕ್ಸ್ಟ್ ಅದಕ್ಕೆ ಮಿಕ್ಕ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ನಾವು ವಾಂಗಿಬಾತ್ ಪುಡಿ ತೊಗೊಂಡಿದ್ನಲ್ಲ ಅದು ಮತ್ತು ಅಚ್ಕಾರದ ಪುಡಿನೂ ಕೂಡ ನಾನು ಸೇರಿಸ್ತಾ ಇದ್ದೀನಿ ಇದಕ್ಕೆ. ಖಾರ ಎಷ್ಟು ಬೇಕು ಅನ್ನೋದ್ರ ಮೇಲೆ ನೀವು ಖಾರದ ಪುಡಿ ಹಾಕ್ಕೊಳ್ಳಿ. 1 ಟೇಬಲ್ ಸ್ಪೂನು ವಾಂಗಿಬಾತ್ ಪೌಡ್ರನ್ನು ಹಾಕ್ಕೊಂಡು ಚೆನ್ನಾಗಿದೆಲ್ಲ ಆಯಿಲ್ ಇದಾಗಂಗೆ ನೀಟಾಗಿ ಫ್ರೈ ಮಾಡ್ಕೊಳ್ರಿ. ಇದಕ್ಕೆ ಅಳತೆಗೆ ನಾನು 1 ಲೋಟ ರವೆ ತೊಗೊಂಡ್ರೆ ನೀವು 3 ಲೋಟ ನೀರು ಹಂಗೆ ಹಾಕ್ಕೊಂಡು ಮಳಸ್ಕೋಬೇಕು. ನಾನಿಲ್ಲಿ 1/4 kgಗೆ 1.25 ಲೋಟ ರವೆ ಬಂದಿದೆ. ಹಂಗಾಗಿ ನಾನು 4.5 ಲೋಟ ನೀರನ್ನು ಸೇರಿಸ್ಕೊತೀನಿ.
ಬನ್ನಿ ಇವಾಗ ಇದಕ್ಕೆ ನೀರನ್ನು ಸೇರಿಸಿ ಕಾಯೋದಕ್ಕೆ ಇಡೋಣ. 2, 3, 4, 4.5. ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ನಾನು ಸ್ವಲ್ಪ ನೀರು ಮಳ್ಳಿದು ಅಂದರೆ ಕುದಿ ಬರಲಿ, ಆವಾಗ ನಾನು ಹುರ್ಕೊಂಡಿರ್ತಕ್ಕಂಥ ರವೆನೂ ಹಾಕಿ ನೆಕ್ಸ್ಟು ತುಪ್ಪ ಎಲ್ಲ ಹಾಕಿ ತೋರಿಸ್ತೀನಿ. ಬನ್ನಿ ಇವಾಗ ಮಳ್ತಾ ಇದೆ, ರವೆನ ಹಾಕೋಣ. ಹಾಗೆಯೇ ಯಾರೆಲ್ಲ ನೀವು ನನ್ನ ವಿಡಿಯೋಗಳನ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ. ಬನ್ನಿ ಇವಾಗ ಇದಕ್ಕೆ ರವೆನ ಸೇರಿಸೋಣ. ಸಣ್ಣದಾಗಿ ನಾವು ರವೆನ ಹಾಕಂತ ಸ್ವಲ್ಪ ತಿರುಗಿಸೋಣ. ಇದು ಚಿಕ್ಕ ರವೆ ಆಗಿರೋದ್ರಿಂದ ಗಂಟು ಬೀಳೋ ಚಾನ್ಸಸ್ ಇರುತ್ತೆ, ಬಿಡಬಾರ್ದು ಕೈ. ನೀಟಾಗಿ ಮಿಕ್ಸ್ ಮಾಡಬೇಕು ನೀಟಾಗಿ. ಎಷ್ಟೊಂದಾಯ್ತು ಇದು. ಇದು ತುಂಬ ಒದಗುತ್ತೆ ಚಿರೋಟಿ ರವೆ ಆಗಿರೋದ್ರಿಂದನ. ಹಾಗೇನೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡು ಮಿಕ್ಸ್ ಮಾಡ್ತೀನಿ. ಇದು ನಿಮ್ಮ ಆಪ್ಷನ್ನು, ಕಾಯಿ ತುರಿ ಹಾಕೋದು. ತುಂಬ ಚೆನ್ನಾಗಿ ಬಂದಿದೆ. ಹಾಗೆಯೇ ಸ್ವಲ್ಪ ಗಾರ್ನಿಷಿಗೆ ತುಪ್ಪನೂ ಹಾಕ್ತೀನಿ. ಇದನ್ನು ಆಫ್ ಮಾಡಿ ಹಾಕಬೇಕು ತುಪ್ಪನ. ತೋರಿಸ್ತೀನಿ ನೋಡಿ ಎಷ್ಟೋ ಚೆನ್ನಾಗಿ ಬಂದಿದೆ ಅಂತೇಳಿ. ಹೋಟೆಲ್ ಶೈಲಿಯಲ್ಲೇ ಇದೆ ನೋಡಿ Kharabath. ತರಕಾರಿ ಹಾಕದೇ ಇದ್ರೂ ಮಾಡ್ಕೊಳ್ಳಿ, ತರಕಾರಿ ಇಷ್ಟಪಡೋರು ಈ ಥರ ತರಕಾರಿ ಹಾಕ್ಕೊಂಡು ಮಾಡಿಕೊಂಡ್ರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತೇಳಿ ನಾನು ತರಕಾರಿನ ಯೂಸ್ ಮಾಡಿದ್ದೀನಿ. ಹಾಗೆಯೇ ಒಂದು ಚಮಚ ತುಪ್ಪವನ್ನು ಸೇರಿಸ್ತಾ ಇದ್ದೀನಿ ನೋಡಿ. ನಾನು ಒಂದು ಚಮಚದಷ್ಟು ತುಪ್ಪವನ್ನು ಸೇರಿಸಿದ್ದೀನಿ ನೋಡಿ, ತುಂಬ ಚೆನ್ನಾಗಾಗಿದೆ. ಬನ್ನಿ ಬೌಲ್ಗೆ ಹಾಕಿ ಸರ್ವ್ ಮಾಡ್ತೀನಿ. ತಗೊಳ್ರಿ ತಿಂಡಿ, ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ ಹೇಳಿ. ತಗೊಳ್ರಿ.
Kharabath.
ಹಾಂ, ಖಾರ.
ಚಟ್ನಿ ಇಲ್ಲ.
ಕಾಮತ್ ಹೋಟ್ಲು Kharabath ಆಗಿದೆ, ಸೂಪರ್.
ಚೆನ್ನಾಗಾಗಿದೆಯಾ ರೀ Kharabath?
ಹ್ಞೂ.
ತುಂಬ ದಿನಗಳಾಯಿತು ಮಾಡ್ದೆ ನಾನು. ಅದೇ ಅಂಕಲ್ ಕೇಳಿದ್ರಲ್ಲ, ಅವ್ರಿಗೆ ತೋರಿಸ್ದಂಗೆ ಆಗುತ್ತೆ, ಟಿಫನ್ ಆಗುತ್ತೆ ಅಂತ ಹೇಳಿ ಮಾಡಿದ್ದೀನಿ ಇವತ್ತು. ಚೆನ್ನಾಗಿದೆಯಾ? Thank you. ಖಾರಬಾತ್ಗೆ ತಿಳಿಯಾದ ಕಾಯಿ ಚಟ್ನಿ ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು, ಖಾರವಾಗಿರಬೇಕು. ಹಾಗೆಯೇ ರಾಯ್ತ ಮಾಡ್ಕೊಂಡ್ರೆ ಅದು ಕೂಡ ತುಂಬ ಚೆನ್ನಾಗಿರುತ್ತೆ ಮ್ಯಾಚಿಂಗ್ ಇದಕ್ಕೆ ಖಾರಬಾತಿಗೆ ಟೇಸ್ಟಿಯಾಗಿರುತ್ತೆ ತಿನ್ನೋಕ್ಕೂ ಕೂಡ. ಮಾಡ್ಕೊಳ್ಳಿ, ನೀವು ಮಾಡ್ಕೊಂಡು ನೋಡ್ಕೊಳ್ಳಿ, ತುಂಬ ರುಚಿಯಾಗಿಯೂ ಇರುತ್ತೆ, ಒಳ್ಳೆ ಆರೋಗ್ಯಕರವಾಗಿಯೂ ಕೂಡ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ ಹೇಗೆಲ್ಲ ಬಂತು ಖಾರಬಾತು, ಯಾವ ಥರ ಮಾಡಿದೆ ನಾನು, ಏನು ಹಾಕಿದೆ ಅಂತೇಳಿ. ಹೋಟೆಲ್ ಸ್ಟೈಲಲ್ಲೇ ಖಾರಬಾತು ತುಂಬ ಚೆನ್ನಾಗಿತ್ತು. ನಮ್ಮ ಮನೆಯವ್ರು ಹೇಳಿದರು ಕಾಮತ್ ಹೋಟ್ಲಲ್ಲಿರೋ ಥರ ಇದೆ ಇವತ್ತು ಖಾರಬಾತು ಅಂತೇಳಿ. ನಾನು ಸ್ವಲ್ಪ ಅದನ್ನು ರೇರಾಗೆ ಮಾಡೋದು. ಇವತ್ತೊಬ್ಬರ ಆಕಾಂಕ್ಷೆಯ ಮೇರೆಗೆ ನಾನು ಖಾರಬಾತ್ ಮಾಡಿದ್ದೆ. ಉಪ್ಪಿಟ್ಟು ಜಾಸ್ತಿ ಮಾಡ್ತೀನಿ, ನನ್ನ ಮನೆಯವ್ರಿಗೆ ತುಂಬ ಇಷ್ಟ. ಹಾಗೆ ಖಾರಬಾತು ಕೂಡ ಇಷ್ಟ. ಅದಕ್ಕೆ ಸ್ವಲ್ಪ ಎಣ್ಣೆ ತುಪ್ಪ ಜಾಸ್ತಿ ಹಿಡಿಯುತ್ತಲ್ಲ, ಹಂಗಾಗಿ ನಾನು ಸ್ವಲ್ಪ ಖಾರಬಾತು ಮಾಡೋದು ಕಮ್ಮಿನೇ. ಇವತ್ತು ನಮ್ಮ ಅಂಕಲ್ ಒಬ್ಬರು ತುಂಬ ಆಸೆ ಮಾಡಿ ಕೇಳಿದ್ರು, ಹಿಂಗೆ ಮಾಡಿ ತೋರ್ಸವ, ನಾನು ಒಬ್ಬನೇ ಇದ್ದಾಗ ಮಾಡ್ಕೋಬೇಕು ಅಂತೇಳಿ. ಹಂಗಾಗಿ ಮಾಡಿದ್ದೆ. ನಮ್ಮ ಮನೆಯವ್ರು ಹೇಳಿದ್ದಕ್ಕೆ ಖುಷಿ ಆಯಿತು, ಕಾಮತ್ ಹೋಟ್ಲಲ್ಲಿ ಇರೋ ಥರ ಇದೆ ಖಾರಬಾತು ಅಂತೇಳಿ. ಅವರೇ ಟೇಸ್ಟ್ ಮಾಡಿ ನಿಮಗೆ ಹೇಗಿತ್ತು ಅಂತ ಹೇಳಿದ್ದಾರೆ. ಇದಾಗಿತ್ತು ಇವತ್ತು ನನ್ನ ಅಡಿಗೆಯ ಒಂದು ವಿಡಿಯೋ. ಹಾಗೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮತ್ತೊಂದು ಸಾರಿ ನಿಮಗೆ ಎಲ್ಲ ಹೇಳ್ತಾ ಇದ್ದೀನಿ. ಹಾಗೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್, ಮತ್ತೆ ಸಿಗೋಣ.